ಭಟ್ಕಲ್ ತಾಲೂಕಿನ ಸೋಡಿಗೆದ್ದೆಯ ಶ್ರೀ ಮಹಾಸತಿ ದೇವ ಜಾತ್ರೆ ಇಪ್ಪತ್ ಇಪ್ಪತ್ಮೂರರಿಂದ ಮೂವತ್ತೊಂದರವರೆಗೆ ನಡೀತಾ ಇದೆ. ಬಹಳ ವಿಜೃಂಭಣೆ ನ- ನಡೀತಾ ಇದೆ. ನಿನ್ನೆ ಹಾಲಬ್ಬ ಆಗಿದೆ. ಇಂದು ಕೆಂಡ ಸೇವೆ, ಸಾವಿರಾರು ಜನರು ಕೆಂಡ ಸೇವೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅತಿ ಉತ್ತಮವಾಗಿ ದೈವಾನುಗ್ರಹದಿಂದ ಏನೂ ತೊಂದರೆ ಇಲ್ಲದ ರೀತಿಯಿಂದ ಒಳ್ಳೆ ರೀತಿಯಿಂದ ದೇವರು ಆ, ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಕೇಳ್ಕೊಡ್ತಾನೆ ಆ ತಾಯಿ ಮಹಾಸತಿಯಲ್ಲಿ. ಹಾಗೆ ಬರುವ ಭಕ್ತಾದಿಗಳು ನಮ್ಮ ಎಲ್ಲ ಆಡಳಿತ ಕಮಿಟಿಯವರಿಗೆ ಸಹಕಾರ ಮಾಡಬೇಕು, ಗೊಂದಲ ಮಾಡ್ಕೊಳ್ಬಾರ್ದು. ಏನೇ ತೊಂದರೆ ಇದ್ರು ಆಡಳಿತ ಕಮ- ಕಮಿಟಿ ಹತ್ರ ಬಂದು ಡಿಸ್ಕಸ್ ಮಾಡಿ ನಾವು ಅದನ್ನ ಅಲ್ಲೇ ಸಮ ಬಗೆ ಬಗೆಹರಿಸ್ತೇವೆ. ಏನೋ ಸಣ್ಣ ತ- ತಪ್ಪು ಪುಟ್ಟ ತಪ್ಪಿದ್ರು ಸಹ ಇಲ್ಲಿ ಬನ್ನಿ, ಅಲ್ಲೆಲ್ಲಿ ಡಿಸ್ಕಸ್ ಮಾಡಬೇಡಿ ಅಂತ ಹೇಳಿ ನಾನು.
ಸೋಡಿಗದ್ದೆ ಮಹಾಸತಿ ಜಾತ್ರೆ ನಮ್ಮ ಕರ್ನಾಟಕದ, ಅದರಲ್ಲೂ ಉತ್ತರ ಕನ್ನಡದ ಅತಿ ದೊಡ್ಡ ಜಾತ್ರೆಗಳಲ್ಲಿ ಒಂದಾಗಿದೆ. ವಿಶೇಷವಾಗಿ ಕಡಲನ್ನು ನಂಬಿರುವಂತಹ ಮೀನುಗಾರರಿಗೆ ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೂ ಕೂಡ ವಿಶೇಷವಾಗಿ ಭಕ್ತಿಯಿಂದ ಪೂಜಿಸುವಂತ ದೇವಸ್ಥಾನ. ಒಂದು ಧಾರ್ಮಿಕ ಕ್ಷೇತ್ರದ ಹಿರಿಮೆ ಆ, ವೃದ್ಧಿಸುವುದು ಮತ್ತು ಅಲ್ಲಿ ಭಕ್ತರ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ಆ ದೇವಸ್ಥಾನದ ಶಕ್ತಿ ಮತ್ತು ಅಲ್ಲಿನ ದ- ಧಾರ್ಮಿಕವಾಗಿರುವ ಭಾವನೆಗಳು.
ಕಳೆದ ತಲತಲಾಂತರಗಳಿಂದ ಇಲ್ಲಿ ಎಲ್ಲರೂ ಕೂಡ ಪೂಜಿಸಿಕೊಂಡು ಬರ್ತಾ ಇದ್ದಾರೆ. ನಮ್ಮ ಅಭಿಷ್ಟಗಳನ್ನ, ಭಕ್ತರ ಹರಕೆಗಳನ್ನ ಅತ್ಯಂತ ಈಡೇರಿಸುವ ಪರಿಣಾಮವಾಗಿ ಇವತ್ತು ಈ ಸಂಖ್ಯೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದಾರೆ. ಬಹುಶಃ ಸೋಡಿಗದ್ದೆ ಆ, ಇವತ್ತು ಆ, ಕಳೆದ ಹಲವು ವರ್ಷಗಳಿಗೆ ಹೋಲಿಸಿದ್ರೆ ಈ ವರ್ಷ ಅತ್ಯಂತ ಶಿಸ್ತಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮತ್ತು ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದ ಬಾಂಧವ್ಯವನ್ನು ಬೆಳೆಸುವಂತ ಈ ಒಂದು ಜಾತ್ರೆ ಈಗಾಗಲೇ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿದೆ. ಮತ್ತು ನಮ್ಮಲ್ಲಿರ್ತಕ್ಕಂಥ ಸಂಪ್ರದಾಯ ಅಂತ ಹೇಳಿದ್ರೆ, ಪ್ರತಿ ಕುಟುಂಬದವರು ಕೂಡ ಇದನ್ನು ನಂಬಿಕೊಂಡವರು ಈ ಜಾತ್ರೆಗೆ ಬಂದು ಯಾವುದೇ ಕೆಲಸ ಕಾರ್ಯಗಳಿದ್ರು ಕೂಡ, ಅವ್ರು ಯಾವುದೇ ಊರಿನಲ್ಲಿದ್ರು ಕೂಡ ಬಂದು ಈ ಜಾತ್ರೆ ದಿವಸ ಮತ್ತು ಕೆಂಡ ದಿವಸ ಭಾಗವಹಿಸಲೇಬೇಕನ್ನುವಂತ ಸಂಪ್ರದಾಯ ನಮ್ಮಲ್ಲಿದೆ. ಹಾಗಾಗಿ ನಮ್ಮ ಆ, ದಕ್ಷಿಣ ಕನ್ನಡ ಉಡುಪಿಯವರು ಕೂಡ ಅನೇಕರು ಈ ಬಾ ಜಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಈ ವರ್ಷ ಭಕ್ತರ ಸಂಖ್ಯೆ ಕೂಡ ಹೆಚ್ಚಿದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಆ, ಎಲ್ಲರ ಭಕ್ತರ ಅಭೀಷ್ಟಗಳನ್ನು ಈಡೇರಿಸುವಂತ ತಾಯಿ ಮಹಾಸತಿಯ ಕೃಪೆಯೇ ಇದಕ್ಕೆಲ್ಲ ಸಾಕ್ಷಿ ಅನ್ನೋದನ್ನ ಈ ಹೇಳಿ.